Bible says, Amen, uh, Jesus was laid inside the tomb of uh, Joseph Arimathea.
ಸತ್ಯವೇದ ಹೇಳುತ್ತೆ, ಆ ಯೋಸೆಫನ ಅರಿಮಥಾಯ ಯೋಸೆಫ್ ಅರಿಮಥಾಯನ ಸಮಾಧಿಯೊಳಗೆ ಯೇಸು ಸ್ವಾಮಿಯ ಹೆಣವನ್ನು ಇಟ್ಟಿದ್ರು.
ஆமாவா இல்லையா சொல்லுங்க.
ಹೌದಾ ಇಲ್ವಾ?
Jesus carried more than five thousand wounds on his body.
ಯೇಸು ಸ್ವಾಮಿ ತನ್ನ ಶರೀರದಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಗಾಯಗಳನ್ನು ಹೊಂದಿದನು.
Right from the head to toe,
ತಲೆಯಿಂದ ಕಾಲು ಪಾದದವರೆಗೂ ಕೂಡ ಎಲ್ಲವೂ ಜಜ್ಜಿ ಹೋಗಿತ್ತು.
everything was crushed. Hallelujah.
Alleluia.
ஒரு லாரி கீழே, ஒரு ட்ரக்கு கீழே மாட்டிக்கொண்டா என்ன நிலைமையாகுமோ அப்படியாக இயேசு நசுங்கி போயிருந்தார்.
ಒಂದು ಟ್ರಕ್ಕಿನ ಕೆಳಗಡೆ ಒಂದು ಎಣ, ಒಂದು ಒಂದು ಮನುಷ್ಯ ಸಿಕ್ಕಾಕೊಂಡ್ರೆ ಹೇಗೆ ಜಜ್ಜಿ ಹೋಗ್ತಾನೋ ಹಾಗೆ ಯೇಸು ಸ್ವಾಮಿ ಜಜ್ಜಿ ಹೋಗಿದ್ರು.
But on the third day,
ಆದರೆ ಮೂರನೇ ದಿನ
the Holy Spirit entered into the tomb.
ಪವಿತ್ರಾತ್ಮನು ಆ ಸಮಾಧಿಯನ್ನು ಪ್ರವೇಶಿಸಿದರು.
Hallelujah.
Alleluia.
What is Jesus' position there?
ಯೇಸು ಸ್ವಾಮಿ ಅಲ್ಲಿ ಹೇಗಿದ್ದಾರೆ ಈಗ?
Jesus was just third day எப்படி இருக்கும் அந்த பாடி யோசனை பண்ணி பாருங்க.
ನೆನೆಸ್ ನೋಡಿ, ಮೂರನೇ ದಿನ ಆ ಹೆಣ ಹೇಗಿದ್ದಿರಬಹುದು?
ஃபர்ஸ்ட் டே அப்படி இருந்தா தேர்ட் டே எப்படி இருக்கும்?
ಮೊದಲನೇ ದಿನನೇ ಆತನ ಶರೀರ ಆಗಿತ್ತು ಅಂದ್ರೆ ಮೂರನೇ ದಿನ ಹೇಗಿರಬಹುದು?
What what did Martha say when Jesus wanted to raise up Lazarus?
ಯೇಸು ಸ್ವಾಮಿ ಲಾಜರನನ್ನು ಜೀವಂತವಾಗಿ ಎದೊಳಬೇಕು ಎಬ್ಬಿಸುವುದಕ್ಕಿಂತ ಮಾರ್ ಎಬ್ಬಿಸುವುದಕ್ಕಿಂತ ಮುಂಚೆ ಮಾರ್ತಾ ಏನ್ ಹೇಳಿದ್ಲು?
வேண்டாம் வேண்டாம், வாசனை அடிக்கும்.
ಬೇಡ ಬೇಡ, ಹೆಣ ವಾಸನೆ ಹೊಡೆಯತ್ತೆ.
வியாதியில அப்படியே செத்தவனே அப்படின்னா இந்த கிழிஞ்சு போன பாடி எந்த நிலைமைக்கு இருக்கும்?
ವ್ಯಾಧಿಯಲ್ಲಿ ಸೆತ್ತವನೇ ಅಷ್ಟು ವಾಸನೆ ಹೊಡಿತಾನೆ ಅಂದ್ರೆ ಹೀಗೆ ಹರಿದು ಹೋಗಿರುವಂತ ಈ ಒಂದು ಶರೀರ ಎಷ್ಟು ವಾಸನೆ ಹೊಡಿಬೇಕು?
But what did uh, G, what did the, the Bible say?
ಆದ್ರೆ ಸತ್ಯವೇದ ಏನ್ ಹೇಳುತ್ತೆ?
When Holy Spirit came, all the dead thing came back to life.
ಪವಿತ್ರಾತ್ಮನು ಬಂದಾಗ ಎಲ್ಲ ಸೆತ್ತ ಕಾರ್ಯಗಳು ಜೀವಂತವಾಗಿ ಎದ್ದು ಬಂತು.
When you are filled with God's word,
ನೀ ದೇವರ ವಾಕ್ಯದಿಂದ ತುಂಬಿರುವಾಗ,
when you invite the Holy Spirit,
ನೀ ಪವಿತ್ರಾತ್ಮನನ್ನು ನೀ ಬರಮಾಡುವಾಗ
every dead things will come back to life.
ಎಲ್ಲ ಸೆತ್ತ ಕಾರ್ಯಗಳು ಜೀವವನ್ನು ಹೊಂದಿಕೊಳ್ಳುತ್ತೆ.
எத்தனை பேர் ஆமென் சொல்றீங்க?
ಎಷ್ಟು ಜನ ಆಮೇನಂತೀರಾ?
Amen. Start reading the word.
ದೇವರ ವಾಕ್ಯವನ್ನು ಓದಿ, ಅರ್ಥ ಆಗತ್ತೋ ಅರ್ಥ ಆಗಲ್ವೋ, ನಿನ್ನ ಒಳಗೆ ದೇವರ ವಾಕ್ಯವನ್ನು ತುಂಬಿಸ್ಕೋ.
Whether you understand it or not. Fill the word in you and invite the Holy Spirit.
ನಂತರ ಪವಿತ್ರಾತ್ಮನನ್ನು ಬರಮಾಡು.
Holy Spirit, you are welcome.
ಪವಿತ್ರಾತ್ಮನೇ ನಿಮ್ಮನ್ನು ಬರಮಾಡುತ್ತೇನೆ.
சொல்லணும், you are welcome, Lord.
ಹೇಳಿ, ಪವಿತ್ರಾತ್ಮನೇ ನಿನ್ನನ್ನು ಬರಮಾಡುತ್ತೇನೆ.
This is beyond human understanding, Lord.
ಇದು ಮನುಷ್ಯ ಮನುಷ್ಯನ ಕಲ್ಪನೆಗೆ ಮೀರಿದಂಥದ್ದು.
Amen. This cannot be understood by, understood by mere man, Lord.
ಸಾಧಾರಣವಾದ ಮನುಷ್ಯನ ಒಂದು ಆ ಜ್ಞಾನದಿಂದ ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ.
But you can reveal it to us.
ಆದ್ರೆ ನೀವು ನಮಗೆ ಪ್ರಕಟ ಮಾಡಬಹುದು.
வாய் திறந்து கேளுங்களேன். You can reveal it to us.
ಬಾಯಿ ತೆಗೆದು ಕೇಳಿ, ದೇವರೇ ನೀವು ನನಗೆ ಪ್ರಕಟ ಮಾಡಬಹುದು.
Amen. Hallelujah.
Hallelujah.
When there were, when there was no one to explain the king's dream.
ಆ ರಾಜನ ಆ ಕನಸು ಅದು ಬಂದಿದ್ದನ್ನು ಯಾರು ಅರ್ಥ ಮಾಡುವುದಕ್ಕೆ ಯಾರು ಇಲ್ಲದೆ ಹೋದಾಗ
Amen.
No one could explain Belshazzar's, amen, amen, in the vision.
ಆ ಬೆಲ್ಸೆಸಾರಿಗೆ ಬಂದ ಆ ದರ್ಶನವು ಏನು ಅಂತ ಯಾರು ಅರ್ಥ ಮಾಡಕ್ಕಾಗದೆ ಹೋದಾಗ,
Amen. People in that province, uh, in Babylon, they said,
ಆ ಬಾಬಿಲೋನ್ ಪಟ್ಟಣದಲ್ಲಿದ್ದ ಜನರು ಹೇಳಿದ್ರು,
there is a man with a different spirit.
ಒಂದು ಬೇರೆ ಆತ್ಮ ಉಳ್ಳ ಒಂದು ವ್ಯಕ್ತಿ ಇದ್ದಾನೆ.
Who is that man?
ಯಾರು ಆ ವ್ಯಕ್ತಿ?
His name is Daniel.
ಆತನ ಹೆಸರು ದಾನಿಯೇಲ್.
சொல்லுங்க, his name is Daniel.
ಹೇಳಿ, ಆತನ ಹೆಸರು ದಾನಿಯೇಲ್.
He has a different spirit.
ಆತನಿಗೆ ಬೇರೆ ಒಂದು ಆತ್ಮ ಉಂಟು.
Amen. அப்படின்னா அந்த ஆவி என்ன பண்ணுது?
ಹಾಗಾದ್ರೆ ಆ ಆತ್ಮ ಏನ್ ಮಾಡತ್ತೆ?
That spirit will reveal every hidden thing.
ಆ ಆತ್ಮ ಅಡಗಿರುವಂತ ಎಲ್ಲಾ ಕಾರ್ಯವನ್ನು ಪ್ರಕಟ ಮಾಡತ್ತೆ.
That spirit reveals the mysteries.
ಆ ಕಾರ್ಯವು ಎಲ್ಲಾ ಅಡಗಿರುವಂತ ಒಂದು ಕ- ಒಂದು ರಹಸ್ಯಗಳನ್ನೆಲ್ಲ ಅದು ಒಂದು ಅದು ಅರ್ಥ ಮಾಡಿಸುತ್ತೆ.
Amen. ரகசியங்கள் எத்தனை பேர் ஆமென் சொல்றீங்க?
ಎಷ್ಟು ಜನ ಆಮೇನಂತೀರಾ?
Amen. As you are filled with God's word every day.
ಪ್ರತಿದಿನ ದೇವರ ವಾಕ್ಯದಿಂದ ನೀ ತುಂಬಿರುವಾಗ
Amen. That different spirit will reveal every treasures that are hidden inside the word.
ಆ ವ್ಯತ್ಯಾಸದ ಆತ್ಮ ದೇವರ ವಾಕ್ಯದಲ್ಲಿ ಅಡಗಿರುವಂತ ಎಲ್ಲಾ ಪೊಕ್ಕಿಶಗಳನ್ನು ನಿನಗೆ ತೋರಿಸ್ಕೊಟ್ಬಿಡತ್ತೆ.
எத்தனை பேர் ஆமென் சொல்றீங்க?
ಎಷ್ಟು ಜನ ಆಮೇನಂತೀರಾ?
நீங்க ஒரு வயலை வாங்குறீங்க, தெரியாமலேயே அது வேண்டாத வேஸ்ட் வயல் என்று யாரோ உங்களுக்கு வித்து விடுகிறார்கள்.
ನೀವು ಯಾವ್ದೋ ಒಂದು ಸ್ಥಳವನ್ನು ತಗೊಳ್ತೀರಾ, ಅದು ಬೇಡದೇ ಇರುವ ಒಂದು ಸ್ಥಳ ಅಂತ ಯಾರೋ ಒಬ್ರು ಬೇಡ ಅಂತ ಅವ್ರು ನಿಮಗೆ ಮಾರ್ಬಿಡ್ಬಹುದು.
ஆனால் உங்களுக்கு தெரியாது அது வேஸ்ட் நிலம் என்றது.
ಆದ್ರೆ ನಿಮಗೆ ಗೊತ್ತಿರಲ್ಲ ಅದು ವ್ಯರ್ಥವಾದ ಸ್ಥಳ ಅಂತ.
நீங்க நினைச்சீங்க இது ஒரு லாஸ்,
ಅಯ್ಯೋ, ನೀವ್ ಅನ್ಕೊಳ್ಬಹುದು, ಅಯ್ಯೋ ಎಲ್ಲ ಲಾಸ್ ಆಯ್ತು,
ಏನೋ ಹೊಂದ್ಕೋಬೇಕಂತ ಬಂದೆ, ಏನು ಸಿಕ್ಕಿಲ್ಲ ಹೋಗು.
ಏನೋ ಹೊಂದ್ಕೊಳ್ಬೇಕಂತ ನಾ ಬಂದೆ, ಆದ್ರೆ ನನ್ಗೇನೂ ಸಿಕ್ಕಿಲ್ಲ.
ஆனா ஆவியானவர் வந்த போதுதான் தெரியுது அந்த இடத்துல வந்து மண் பானைக்குள்ள பொக்கிஷங்கள் இருக்கிறது.
ಆದ್ರೆ ಪವಿತ್ರಾತ್ಮನು ಬಂದಾಗ್ಲೇ ಗೊತ್ತಾಗತ್ತೆ ಮಣ್ಣಿನ ಮಡಿಕೆ ಒಳಗೆ ಪೊಕ್ಕಿಶ ಅಡಗಿದೆ ಅಂತ.
ஆமென். நிதி உள்ள இருக்கிறது.
ಒಳಗೆ ಪೊಕ್ಕಿಶವೂ ಇದೆ.
யார் உன்னுடைய வாழ்க்கை முழுவதுமாக எவ்வளவு கஷ்டப்பட்டாலும் வாங்க முடியாத அளவுக்கு சொத்து உள்ள இருக்கிறது.
ಎಷ್ಟೇ ಕಷ್ಟಪಟ್ಟು ನಿನ್ನ ಜೀವನವೆಲ್ಲ ನೀ ಕಷ್ಟಪಟ್ರೇನು ಕೂಡ ಸಂಪಾದನೆ ಮಾಡಕ್ ಆಗದೆ ಇರುವಷ್ಟ ಪೊಕ್ಕಿಶವು ಅದರ ಒಳಗೆ ಅಡಗಿದೆ.
Amen. There is treasure pots inside.
ಅಲ್ಲಿ ಒಳಗೆ ಪೊಕ್ಕಿಶದ ಬಾಕ್ಸ್ಗಳೆಲ್ಲ ಇದೆ.
You are looking at outside.
ನೀ ಹೊರ ರಂಗವನ್ನು ಹೊರಗಡೆ ನೋಡ್ತಿದೀಯಾ,
You are seeing that this is a dry ground.
ನೀ ನೆನೆಸ್ತಿದ್ಯಾ, ಅಯ್ಯೋ ಒಣಗಿ ಹೋಗಿರುವಂತ ಭೂಮಿ ಇದು.
You are saying that I cannot understand the Bible.
ನೀ ಅನ್ಕೊಳ್ತಿದ್ಯಾ ಈ ಸತ್ಯವೇದವನ್ನು ನಾ ಅರ್ಥ ಮಾಡ್ಕೊಳ್ಳಕ್ಕೆ ಆಗ್ತಿಲ್ಲ, ಇದು ಕಷ್ಟ ಇದೆ, ಯಾರು ಕೂಡ ಇದರ ಪ್ರಕಾರವಾಗಿ ಬದುಕಕ್ಕಾಗಲ್ಲ.
It is tougher. No one can live according to it. But I tell you, when the Holy Spirit will come upon you.
ಆದ್ರೆ ನಿಮಗೆ ನಾ ಹೇಳ್ತೇನೆ, ನಿನ್ನ ಮೇಲೆ ಪವಿತ್ರಾತ್ಮನು ಬರುವಾಗ,
Amen. When the Holy Spirit, amen, enlightens your eyes for the word of God,
ಆ ಪವಿತ್ರಾತ್ಮ ನಿನ್ನ ಕಣ್ಣನ್ನು ದೇವರ ವಾಕ್ಯಕ್ಕಾಗಿ ಆತನ ಪ್ರಕಾಶ ಮಾಡುವಾಗ
you will not see the dryness. You will see blessing after blessing.
ನೀವು ಒಣಗಿ ಹೋಗಿರುವಂತ ಕಾರ್ಯಗಳನ್ನು ನೋಡುವುದಿಲ್ಲ. ಆಶೀರ್ವಾದದ ನಂತರ ಆಶೀರ್ವಾದ, ಆಶೀರ್ವಾದದ ನಂತರ ಆಶೀರ್ವಾದವನ್ನು ನೋಡ್ತೀಯ.
Amen. You will understand that this ground is far better, thousand times better than any other ground.
ಆಗ ನಿನಗೆ ಗೊತ್ತಾಗುತ್ತೆ ಈ ಒಂದು ನೆಲವು ಸಾವಿರ ಪಟ್ಟು ಎಲ್ಲಾ ನೆಲಕ್ಕಿಂತಲೂ ಇದೇ ಆಶೀರ್ವಾದವುಳ್ಳ ಸ್ಥಳವು ಅಂತ ನಿನಗೆ ಅರ್ಥ
Amen. Today I want.
Want to tell you, amen, the strength for your whole life.
ಇವತ್ತು ನಾನು ನಿನಗೆ ಹೇಳಲು ಬಯಸ್ತೇನೆ, ನಿನ್ನ ಜೀವನಕ್ಕೆ ಬೇಕಾಗಿರುವಂತ ಪೂರ್ತಿ ಬಲವು,
Amen. The goodness and mercy for your whole life.
ನಿನ್ನ ಜೀವನಕ್ಕೆ ಬೇಕಾಗಿರುವಂತ ಶುಭವು, ಕೃಪೆಯು, ನಿನ್ನ ಜೀವನ ಪೂರ್ತಿ ಜೀವನಕ್ಕೆ ಬೇಕಾಗಿರುವಂತ ಸ್ವಸ್ಥತೆಯು, ನಿನ್ನ ಪೂರ್ತಿ ಜೀವನಕ್ಕೆ ಬೇಕಾಗಿರುವಂತ ಬಿಡುಗಡೆಯು ಅದು ನಿನ್ನ ಕೈಯಲ್ಲುಂಟು.
Amen. The healing for your whole life. Amen. The deliverance for your whole life is in your hand. Is in your hand.
ಅದು ನಿನ್ನ ಕೈಯಲ್ಲುಂಟು.
Is in your hand.
ಅದು ನಿನ್ನ ಕೈಯಲ್ಲುಂಟು.
Amen. You can underestimate anything,
ನೀ ಯಾವುದೇ ಎಲ್ಲ ಕಾರ್ಯವನ್ನು ನೀ ತುಂಬಾ ಕೀಳಾಗಿ ನೋಡಬಹುದು,
but never underestimate the word of God that you carry.
ಆದ್ರೆ ನೀ ಹೊತ್ತಿರುವಂತ ದೇವರ ವಾಕ್ಯವನ್ನು ಎಂದೂ ಕೂಡ ಕೀಳಾಗಿ ನೋಡಬೇಡ.
Because it has life.
ಯಾಕಂದ್ರೆ ಅದರೊಳಗೆ ಜೀವ ಉಂಟು.
It will speak to you in the situations.
ನಿನ್ನ ಪರಿಸ್ಥಿತಿಗಳಲ್ಲಿ ಅದು ನಿನಗೆ ಮಾತಾಡುತ್ತೆ.
It will bring life to the dry bones.
ಸತ್ತ ಮೂಳೆಗಳಿಗೆ, ಒಣಗಿ ಹೋಗಿರುವಂತ ಮೂಳೆಗಳಿಗೆ ಇದೇ ದಿ- ಜೀವವನ್ನು ತರದು
It will open up your graves and bring you out.
ನಿನ್ನ ಸಮಾಧಿಯನ್ನು ತೆರೆದು ನಿನ್ನನ್ನು ಹೊರ ಕರ್ಕೊ ಬರುತ್ತೆ.
All that you need to do is, as a newborn baby, be filled with the God's word.
ನಿನ್ ಮಾಡ್ಬೇಕಾಗಿರುವಂತ ಎಲ್ಲಾ ಕಾರ್ಯ, ಹೊಸದಾಗಿ ಹುಟ್ಟಿರುವಂತ ಮಗುವಿನ ರೀತಿಯಲ್ಲಿ ದೇವರ ವಾಕ್ಯವನ್ನು ಹೆಚ್ಚಾಗಿ ನೀ ತುಂಬಿಸು.